ಲೇ, ಗಣಪತಿ ಎಲ್ಲ ಬುಕ್ಕಿಂಗ್ ಮಾಡಿ ಬಂದ್ಬಿಟ್ಟಿವಿ ಈಗ.
ಹಾಂ.
ಡಿಜೆ ಅಂತೂ ತಿಂಡಿ ಮ್ಯಾ ತರ್ಸ್ಬೇಕು ಈಗ.
ಡಿಜೆ ತರ್ಸೋದು, ಗದ್ಮ ಸಾಂಗ್ ಹಾಕಿ ಡ್ಯಾನ್ಸ್ ಮಾಡೋದು ಅನ್ನೋದು ಮುಖ್ಯ ಅಲ್ಲ. ಆ ಡ್ಯಾನ್ಸ್ ಮಾಡಾಗ ನಮ್ಮನ್ನ ಯಾರ್ಯಾರು ಹೆಂಗ್ ಹೆಂಗ್ ನೋಡ್ತಾರ ಅನ್ನೋ ಅದು ಮುಖ್ಯ ಆಗುತ್ತೆ.
ಹಿಂಗೈತ ಅದು.
ಹಾಂ.
ರವ್ಯಾ ಪೋ ಕುಣ್ಯಾಕ.
ಹೋಲಿ ಬಿಡ್ಲಿ, ಪುನಃ ಬಂದಿರ್ತಾನ ಮಗನ. ನೀ ಏನು ಸಾಮಾನ್ಯ ಅದಾವನ ನಿಮ್ಮ ಡ್ಯಾನ್ಸ್ ಮಾಡೋದು ನೋಡಕ್ಕಲ್ಲ. ಅಲ್ಲ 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 ಅಲ್ಲ.
ಅಲ್ಲ, ಅದು ಕರೆಕ್ಟ್ ಬಿಡು. ಅಂದ್ರ ಜಾನಪದ ಇಷ್ಟ, ನಿನಗ್ ನೋಡಿದ್ರ ಸಿನಿಮಾ ಹುಚ್ಚು, ಆ ಸಿನಿಮಾ ಸಾಂಗ ಅನ್ಕೊಂಡ್ ನೀ ಇರ್ತಿ. ಇದ್ರಾಗ ಯಾವ್ದು ಹಚ್ಬೇಕು? ಅದ್ರಾಗ ನನ್ನ ಫೋನ್ ಸಮಯ ಡಿಜೆ ತಾಕ ಡಿಜೆ ಹಚ್ಚಾಕ ಕೊಟ್ಟಿದ್ ನಾನು.
ನಮಗೆ ಆ ಹುಡುಗಿಯರು ಈ ಹುಡುಗಿಯರು ನೋಡ್ತಾರ ನಮ್ಮ ಮೇನಲ್ಲ. ವರ್ಷಕ್ಕೊಮ್ಮೆ ಬರೋ ಗಣೇಶನ ಹಬ್ಬದಾಗ ತಿಂಡಿಲೆ ತಂದು ಗಣಪನ ಕುಂದಿರ್ಸಿರ್ತೀವಿ, ತಿಂಡಿಲೆ ಡಿಜೆ ತರಿಸಿರ್ತೀವಿ. ನಾವು ಡಿಜೆ ತರಿಸಿದಾಗ ನಾವು ಕುಣಿಯೋದು ಹೆಂಗ್ ಇರ್ಬೇಕಪ್ಪ ಅಂದ್ರ, ನಾವು ಕುಣದ ಹೊಡೆತಕ್ಕ ನಾವು ಇದು ಹೆಜ್ಜೆ ನೆಲಕ್ಕೆ ಚಿಕ್ಕ ಬತ್ತಿಯಾಗ ಇರ್ಬೇಕದ, ಹಂಗ ಕುಣಿಬೇಕು ನಾವು ಡಿಜೆದಾಗ.
ಕುಣ್ಯಮ್ಲಿ ಹಂಗ ಕುಣ್ಯ ಅವನು.
ತಿಂಡಿ ಮೇಲೆ.
ಹಾ, ಗೋವಿಂದಂತೆ ಕುಣ್ಯದ ಏನ್ ದೊಡ್ಡ ಆಗದಲ್ಲಿ ರವ್ಯ. ಅವಳ ಗಣಪನ ಕಳ್ಸೋ ಹೊತ್ನ್ಯಾಗ ಡಿಜೆ ಹಚ್ಚಿದ ಹೊತ್ನ್ಯಾಗ ಹುಡ್ರಿ ಹೆಗಲ್ ಮ್ಯಾಗ ಕುಂತು ಕೇಕಿ ಹೊಡ್ಯದ ಬೇರೆ, ಆ ಕುಣ್ಯದ ಬೇರೆ. ಡ್ಯಾನ್ಸ್ ತಿಂಡಿಲೇ ಡ್ಯಾನ್ಸ್ ಹೊಡಿಬೇಕ್ಲೆ ಅಲ್ಲೇ.
ತಿಂಡಿ ತಿಂಡಿ ಅನ್ನೋದು ಏನದ ಅಲ್ಲಿ ತೋರಿಸ್ಬೇಕು.
ಅಲ್ಲಿ ತೋರಿಸ್ಬೇಕ್ ಮಗನ.
ಲೇ ದೋಸ್ತ, ಇಲ್ಲಿ ನಾವಿಬ್ರ ಕುಂತ ಹರಕತ್ತಿ ಮಾತು ಮಾತಾಡ್ರ ಅಲ್ಲ ಇದು ದಗದ.
ಹಾ
ಈ ನಮ್ಮದಾದಂಥ ಒಂದು ಸಂಘ ಐತಿ, ಎಲ್ಲರೂ ಕೂಡಿ ವರ್ಷ ಗಣಪನ ಹಬ್ಬ ಆಚರಣೆ ಮಾಡ್ತೀವಿ.
ಹಾ.
ಆ ಸಂಘದಾಗ ಹೋಗಿ ಅಷ್ಟ್ರು ಕೂಡ ಗುಂಪು ಕೂಡಿ ಕಾಯಿಸಿ ಯೋಚನೆ ಮಾಡಿದ್ರೆ ಹೆಂಗಾಗತ್ತ?
ಮತ್ತೆ ಎಲ್ಲಾರು ಗುಂಪು ಅನ್ನೋದು ಇರೋದ ಅದಕ್ಕಲ್ಲೇ ಕೊಡಿ.
ಅನ್ನ ಮಾತಾಡ್ಬೇಕು. ಇಲ್ಲಿ ನಾವಿಬ್ರ ಕುಂತ ನಡಿ.
ನಡಿ ಓಮ್ ನಡಿ. ಹೇಳ್ರಿ.
ಅಲ್ಲ ಲೇ ಶಿವ, ವರ್ಷ ಏನ 4-5 ವರ್ಷ ಏನ ಆತ್ ಬಿಡ, ಗಣಪತಿ ಇಟ್ಕೊಂಡ್ ಬಂದೀವಿ. ಹೆಂಗ ಗಣಪತಿ ಇಟ್ಕೊಂಡ್ ಬಂದೀವಿ ಅಂದ್ರ ಅದಕ್ಕಿಂತ ದುಪ್ಪಟ್ಟ ನಾವ್ನ ತಿಂಡಿ ಮೇಲೆ ಡಿಜೆ ಹಚ್ಕೊಂಡ್ ಬಂದೀವಿ. ಆದ್ರ ವರ್ಷ ಸ್ಪರ್ಧೆನ ಇಟ್ಬಿಟ್ಟಿವಲ್ಲ, ಈ ವರ್ಷದಾಗ ಯಾವ ಥರ ಸ್ಪರ್ಧೆ ಇಡ್ಬೇಕಂದ್ರ ರಾಜ್ಯ ಮಟ್ಟದಾಗನ ಇಟ್ಟಿರ್ಬಾರ್ದು, ಹಂಗೈತಿ ಇಡ್ಬೇಕು. ಏನ್ ಮಾಡ್ಬೇಕಂತ ಗೊತ್ತಾಗೋದು ನನಗಂತೂ. ಯೋಚನೆ ಮಾಡಿ ಮಾಡಿ ಬರೇ ಎಕ್ಕಡಿದ್ರು ಸೀದಾ ಹೋಗೋದ್ ಗಮನ ಎಕ್ಕಡಪ್ಪ ಅಂದ್ರೆ ಕುಣಿಬೇಕು, ಕುಪ್ಪಳಿಸ್ಬೇಕು. ಇದ ಬರೇ ಡಿಜೆದ ಚಿಂತೆ ಆಗ್ಬಿಡ್ತಿ. ಗಣಪನ ಕಡೆ ಅಂತೂ ಒಂದ್ ನಾವು ಚಿಂತಿನಾಗ ಹೋಗಲ್ಲೋ ನಂದು.
ಏ ವರ್ಷ ವರ್ಷ ಡಿಜೆ ಕುಣದ್ ಕುಣದ್ ಸಾಕಾಗಿಲ್ಲ ಅಲ್ಲೇ ನೀನು. ಈ ಸಲ ಡಿಜೆ ಇರ್ಲಿಕ್ಕೆ ಚಿಂತಿಲ್ಲ, ರಾಜ್ಯ ಮಟ್ಟದಾಗ ಯಾರು ಮಾಡಾರ್ದಂತ ದೊಡ್ಡ ಸ್ಪರ್ಧೆ ಮಾಡಿಬಿಡಮ್ಲೆ ಅಂತದ.
ಹಾ ಹಾ, ಅಂಥದ್ದೇನು?
ಅದಕ್ಕ ಇವ್ ರವ್ಯಾಗ ಪವ್ಯಾಗ ಫೋನ್ ಹಚ್ಚಿ ಹೇಳಿನಿ ಬರ್ಲಿ ಅಂತೇಳಿ.
ಹಾ ಹಾ ಹಾ,
ಸದ್ ಅವ್ರು ಬರ್ತಾರ, ಉಸ್ರು ಕೂಡಿ ಯೋಚನೆ ಮಾಡಮ್ಮ.
ಬರ್ತಾರ ನಂಗೆ ಆತಗಾರ.
ಹಾ ಬರ್ತಾರ.
ಅವ್ರು ಬರೋದ್ ದೊಡ್ಡ ಆಗದಲ್ಲ, ಅವ್ರು ಮೊದ್ಲ ಊರಿಗೆ ಮಿಕ್ಕಿದವ್ರ ಅದಾರ. ಯಾಕಪ್ಪ ಅಂದ್ರ ಊರಿನ್ಯಾಗ ಡಿಜೆದಾಗ ಸೌಂಡ್ ಅಂತೂ ಕೇಳಕ್ ಹೋಗ್ಬಾರ್ದ, ಡ್ಯಾನ್ಸ್ ಅಂದ್ರ ದುಪ್ಪಟ ಕುಣಿತಾರ ಅವ್ರು. ಕುಣಿತಾರಲ್ಲ, ಆದ್ರ ಅವ್ರು ಕೂಡ ಚರ್ಚೆ ಮಾಡಿದ್ರೆ ಕರೆಕ್ಟ್ ಇರ್ತೈತೇನ?
ಮಾಡ ಮಾಡ್ಲಿ, ಅವರು ಸ್ವಲ್ಪ ಟ್ಯಾಕ್ಟರ್ ಗಿಕ್ಟರ್ ಹೊಡಿತಿರ್ತಾರ, ಅವು ಅಂತವ್ ಇಂಥವ್ ಎಲ್ಲಾರು ಕೇಳಿರ್ತಾವ ಸ್ಪರ್ಧೆ.
ಹಾ ಹಾ ಹ್ಮ್,
ಅವ್ನ್ ದೊಡ್ಡದ ಸ್ಪರ್ಧೆ ಮಾಡಿಬಿಡಮ್ಮ ಅವಳು.
ಹಂಗಂದೆ.
ನಾನು ಸ್ಪರ್ಧೆ ಮಾಡಕ್ ಏನು ಬಂದಿಲ್ಲ. ಈ ಕಡೆ ರವಿ ಅದನಲ್ಲ, ಇವ ಏನು ಜಾನಪದ ಬಿಟ್ಟು ಈ ಕಡೆ ಬರ್ಲಾರ. ಅವ ಪವ್ಯ ಅಂತ ಕೆಟ್ಟ ಬಿಡಲ್ಲ ಮಗ. ಜಾನಪದರಾಗ ಡಿಜೆ ಬೇಕು ಅವಾಗ. ಅದ್ರ ಗಣಪತಿ ಈ ಸಮಯ ಈ 24 ಎಷ್ಟು 25 ವಿಶ್ವಾಗ ಗಣಪತಿ ಧೂಮ್ಸೇನೆ ಹೇಳಕ್ ಕುಂತ್ಬಿಟ್ಟಿವಿ. ಅದ್ರ ಪರ್ಮಿಷನ್ ಕೂಡ ತಂದ್ಬಿಟ್ಟಿವಿ. ಯಾವ ತರದ ಹೇಳಕ್ಕೋ ಯಾವ ತರದ ಕುಣಿಯಕ್ಕೆ ಡಿಜೆ ನಮ್ಮ ಅಣ್ಣಗಂಟಾಗ ಐತಿ. ಕರ್ಸಮ್ಮ ಅವ್ರನ್ನ ಎಲ್ಲದರನಂತ ಫೋನ್ ರಚಲ ಯಾರ?
ಕರ್ಸ್ ಕರ್ಸ್. ಹಚ್.
ಫೋನ್ ಹಚ್ಚಿ ಕರ್ಸಿದ್ರಿ ಎಂತ ಏನಂತಂದು ಹೇಳ್ರಿ.
ಇಲ್ಲ, ವಾದ ವರ್ಷ ಏನೋ ದುಂದಾಗಿ ಡಿಜೆ ಇದೇನು ಮಾಡಿಬಿಟ್ಟಿವೆ. ಈ ವರ್ಷ ಡಿಜೆ ಮಾಡ್ಬೇಕಾಯ್ತು. ಅದ್ರ ಸಂಬಂಧ ಸ್ವಲ್ಪ ಏರ್ಪಾಟು ಮಾಡ್ಬೇಕು, ಏನೇನು ಮಾಡ್ಬೇಕಿಲ್ಲ. ಅದ್ರ ಸಂಬಂಧ ಹೊಸರು ಕೂಡಿ ಚರ್ಚೆ ಮಾಡಿದ್ರೆ ಒಂದು ಇದಿರ್ತೈತಿ. ಅದಕ್ಕೆ ನಿಮ್ಮ ಫೋನ್ ಹಚ್ಚಿ ಕರ್ಸಿದ್ದು. ಬರ್ರಿ ಬಂದೀವಿ
ಬಂದೀವಿ.
ಅಂತೀರಲ್ಲ.
ಏನಿಲ್ಲ, ನಿನ್ನ ಬಗ್ಗೆ ಯೋಚನೆ ಮಾಡ್ಕೋತಿದ್ದಿ. ಎಲ್ಲಿ ಬೈದ್ಲೆ ಕೊಡಿ.
ಇಲ್ಲಿ ಇಲ್ಲೇ ಹೋಗಿದ್ದು ಊರಿಗೆ.
ಊರಿಗೆ ಐತಿ.
ನೀನಿದ್ರ ಒಂದು ಕಳೆ ಬಾರಿಲ್ಲ ನಮ್ಮ ಇದ್ರಾಗ ಮೀಟಿಂಗ್ನಾಗ.
ಏ ಇಲ್ಲ, ಅದು ಏನೇ ಹೇಳ್ರಿ ಬೈ, ಇವು ಮೀಟಿಂಗ್ನಾಗ ಇರಬೇಕು.
ಅಂಥದ್ದು ಏನೈತಪ್ಪ ನಮ್ಮ ತಲೆ? ಏ, ಅಂಥದ್ದು ನಮ್ಮ ತಲೆ ಏನೈತಪ್ಪ ಮಾತಾಡಕ್ಕೆ?
ಏ ನೀನ್ ಇರ್ಬೇಕು.
ಹೇ
ಹಂಗದಿ ಹುಡುಗ ನೀನು ಕಡಕ್ ಅದೀದಿ.
ನಿನ್ ತಾಲಿ ಒಂದ್ ಐತೆ, ಅದು ಐತೆ ಅದು.
ಐತಿ ಬಿಡ್ರಿ, ಏನೋ ನೀವು ಸೀರೆ ಮಾತಾಡ್ರಿ ಮಾತಾಡ್ರಿ.
ಒಂದ್ ಐತಿ ಅದು ಯಾರಿಗೆ ಕಾಣವಲ್ದಲ್ಲ ನಮ್ಗ.
ಏನಿಲ್ಲ, ಡಿಜೆ ಬಗ್ಗೆ ನಡೆಸಿದ್ವಿ.
ಮಾಡ್ರಿ ಡಿಜೆ.
ತೋನೇನ ಕೊಡಿ, ಇವು ಒಂದು ಅಡ್ಜಸ್ಟ್ಮೆಂಟ್ ಜಗ್ಗಪ್ಪ ಇವು ಬ್ಯಾಡ್ ಬ್ಯಾಡ ಕರೆ ಬಂದ್ಬಿಡ್ತಾವು. ಏನ್ ಮತ್ತೆ ಏನು ಡಿಜೆ ಬಗ್ಗೆ ಏನ್ರ?
ಡಿಜೆ ಬಗ್ಗೆ ಎಲ್ಲ ನೀವು ಹಿರಿಯರು ಇದಿರಲ್ಲ.
ಓ.
ಏ ಹಿರಿಯರ ಮೇನಲ್ಲೋಪ, ಈ ಮೀಟಿಂಗ್ ಕಮಿಟಿ ಆಗಿದ್ದ ಸದಸ್ಯರ ಮೇನ್ ಈಗ.
ಮಾಡ್ರಿ ಮಾಡ್ರಿ ಹಂಗಾರ.
ಸ್ಪರ್ಧೆ ಹೇಳಕಂತ ಮಾಡ್ರ್ಯಾ?
ಹ್ಮ್.
ನೀವು ರಂಗೋಲಿ ಸ್ಪರ್ಧೆ ಹೇಳ್ತೇನೆ, ನಮ್ಮ ಒಂದಿಷ್ಟು ಕಂಡೀಷನ್ ಅದ ನೋಡಿ.
ಏನದು?
ಅವ್ನ ಕಂಡೀಷನ್ ಇಂದ ಒಂದಿಷ್ಟು ಕುಮ್ಮಕ್ಕದ ಒಬ್ರದು.
ವಾ ವಾ ವಾ, ಹಂಗ.
ಹಾ, ನಮ್ಮ ಮದರ್ ಬೈಯನ್ ಕುಮ್ಮಕ್ ಐತಿ, ಆಸ್ತಿ ಕೊಡ್ಬೇಕನ್ನೋದು.
ಅಲ್ಲ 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 ಅಲ್ಲ, ಕಳ್ಳ
ಅದಕ್ಕ ಅಂತೀನಿ ಹಿಂಗೆ ಯಾಕೆ ಕುಂತ ನೀವ ವಾ ವಾ ಅಂತ.
ಕದ್ದು ಮುಚ್ಚಿ ಭಾಳ ಅದ ಇವ.
ಇರ್ಬೋದು ಬಿಡಪ್ಪ. ಆದ್ರೆ ಇವನಕಿನ್ನ ಇವನ್
ಹಾ, ವಾ ವಾ ವಾ.
ಮೊನ್ನೆರ ಹೊಂಟಿದ್ನ್ಯಾ ಕಾಲೇಜ್ಗೆ, ಅವನವನು ಸಣ್ಣಗರ ಇದ್ರಲ್ಲ. ಅದಕ್ಕೆ ಅಂತೀನಿ ಓಪ, ರಂಗೋಲಿ ಸ್ಪರ್ಧೆ ಇವ ಇಡ ಅಂದವ, ಇದಕ್ಕೆ ಒತ್ತಾಯ ಮಾಡಕ್ ಕುಂತಿದ್ದ.
ಅದಕ್ಕ ಅಲ್ಲೇ ಶಿವ ಅಲ್ಲೇ.
ಹಂಗೇನಿಲ್ಲ ಯಪ್ಪ,
ವಾ ವಾ ವಾ.
ಬರೇ ಅನುಮಾನ ನನ್ ನಿಮ್ಗ.
ಅದಕ್ಕ
ಹೌದು.
ಹಾ,
ಅಲ್ಲೇ ಶಿವ ಅಲ್ಲೇ ಮಳಿಗೆ ಮ್ಯಾಗ ಬರೋದು.
ಹಾ,
ಅಲ್ಲ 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 ಅಲ್ಲ.
ಮಗನ ಬರೇ ಇಟ್ಟ ನೋಡ್ ನಿನ್.
ಅದಕ್ಕೆ ಈ ಸಮಯ ರಂಗೋಲಿ ಸ್ಪರ್ಧೆ ಇಡ್ಬೇಕಂತ ಒಬ್ಬರಲ್ಲ ಇಬ್ಬರು ಕಡ್ಲೇಸ್ ಬಂದೈತಿ. ರಂಗೋಲಿ ಸ್ಪರ್ಧೆನ ಇಡಮ್ರಿ. ಆದ್ರ ಪ್ರೈಸ್ ಯಾರು ಇಡ್ತಾರ? ಒಳಗೆ ಹೊಂಟಿರ್ತೈತಿ. ಈ ಕಡೆ ಇರು ಒಣ ತಿಂಡಿ ಏನಪ್ಪ ಅಂದ್ರ ಆ ಕಡೆ ಡಿಜೆನ್ ಹಚ್ಚಿರ್ತಾರ. ಈ ಕಡೆ ಹುಡುಗಿ ನೋಡಿ ಅಂತ ಕುಣಿತಾರು. ಏನು ಹುಡುಗಿ ಬಂದ್ ಕಾಯಿಸಿ ರಂಗೋಲಿ ಹಾಕಿ ಹೋಗಿಂದ ಮೇಲೆ ಪ್ರೈಸ್ ಕೊಡಕಂತ ಕುಣಿತಾರ ಅಂತ ಗೊತ್ತಾವಲ್ಲ ನನಗ. ಇವನು ರಂಗೋಲಿ ಬಿಟ್ಟು ಹೇಳವಲ್ಲ, ಅವನು ರಂಗೋಲಿ ಬಿಟ್ಟು ಹೇಳವಲ್ಲ. ಆದ್ರೆ ಏನೈತೆ ಅಂತ ನನಗೆ ಗೊತ್ತಾವಲ್ದ. ಇದು ನನಗಂತೂ ಯಾಕ ಪ್ರೈಸ್ ರಂಗೋಲಿ ಯಾಕ ನನಗೆ ಬ್ಯಾಡ ಅನ್ಸಕುಂತೈತಿ. ಇದನ್ನ ಬಿಟ್ಟು ಏನಪ್ಪ ಅಂದ್ರೆ ಹೊಸ್ದಾಗಿ ಈ ಕಡೆ ಆ ಕಡೆ ಬೇರೆ ಕಡೆ ಇಟ್ಟಿರ್ಬಾರ್ದು ಅಂತ ಪರಿ ಸ್ಪರ್ಧೆ ಇಡ್ಬೇಕಂತ ಅನ್ಕೋತೀವಿ. ಡಿಜೆನ್ ಮಾತ್ರ ಅನಾಹುತ ಐತಿ, ಬೇರೆ ಸ್ಪರ್ಧೆ ಇಡಮ್ರಿ.
ನೋಡಪ್ಪ, ನಾವಂತೂ ಟ್ರ್ಯಾಕ್ಟರ್ ರಿವರ್ಸ್ ಇಡ್ಬೇಕಂತ ನಮ್ಮ ವಿಚಾರ ಐತಿ, ನಿಮ್ದು ಹೆಂಗ?
ನಾವು ಸ್ಲೋ ಬೈಕ್ ಇಡ್ಬೇಕಂತ ಮಾಡಿ, ಸ್ಲೋ ಬೈಕ್ ಇಡ್ಬೇಕಂದ್ರೆ ಇಡ್ಬೇಕು.
ಏ ನಮ್ಗೆ ಅದು ಬ್ಯಾಡ, ಸ್ಲೋ ಬೇಕು, ನೆಲಕ ಬಿಡಿ ಇಡಮ್ರಿ. ಇದಕ್ಕೇನಂತ್ರಿ?
ಇದಕ್ಕೆ ಕೋಲಾಟ ಅಂತ ಇಡ್ಬೇಕಂತ ಮಾಡಿ.
ಬಾ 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 ಬಾ, ಎಲ್ಲ ತಲೆ ಒಂದೊಂದು ಯೋಚನೆ ಅದು. ಇವ್ರಿಬ್ರ ತಲೆಗೆ ಒಂದು ಬ್ಯಾರೆನ ಯೋಚನೆ ಐತಿ. ನಂದೇನಪ್ಪ ಅಂದ್ರ ಈ ಸ್ಪರ್ಧೆ ಇಡಕಿನ ಅದ ರೊಕ್ಕನ ಡಿಜೆ ಕಾಯಿ ಕಾಯಿಸಿ ದುಂದಾಗಿ ಕುಣ್ದ್ಬಿಟ್ಟಪ್ಪ ಅಂದ್ರ ಅವನು ನೆಲಕ್ಕೆ ಕುಣ್ದಪ್ಪ ಅಂದ್ರೆ ಕಾಲಿನ ಹೆಜ್ಜೆ ಚಿಕ್ಕ ಹೊಡೆದಂಗ ಆಗಿರ್ಬೇಕು. ಒಂದು ಏನ್ರ ಡಿಜೆ ಓಣ್ಯಾಗ ಹೋಗಕಿನ ಊರ್ ಹೊರಗೆ ಹೋಗಕಿನ ಒಂದ್ ಸೈಡ್ ಏನ್ರ ಒಂದ್ ಮನಿ ಕಡೆ ಹೊಣ್ತಪ್ಪ ಅಂದ್ರ ಆ ಓಣಿ ಮನಿದ ತರ ತರ ಸೊಡ್ಡ ಇರ್ಬೇಕು. ಅವನವ್ನ ಹಂಗೆ ಕುಡಿಬೇಕನ್ನೋದು ಭಾಳ ಆಸೆ ಐತಿ. ಒಂದ್ ಎರಡಕ್ಕೆ ಎಕ್ಸ್ಟ್ರಾ ಅಲ್ಲಿ ದುಂದ್ ಮಾಡಿಬಿಡಮ್ರಿ. ಗಣಪತಿ ಸಣ್ಣದಿತ್ರ ಪರವಾಗಿಲ್ಲ, ಡಿಜೆ ಮಾತ್ರ ಅನಾಹುತ ಇರ್ಬೇಕು. ಯಾಕಪ್ಪ ಅಂದ್ರೆ ಊರಾಗ ಡಿಜೆ ನಮ್ಮದ ಮೇಲಿರ್ಬೇಕು. ಗಣಪತಿ ಮುಂದಿರ್ಲಿ ಹಿಂದಿರ್ಲಿ ಅದು ನಮ್ಮ ಪಾರ್ಕ್ ಬಿಡುದಿಲ್ಲ. ನಾವೆಲ್ಲಿ ಕುಣಿತೀವಿ ಅದು ಮೇನ್, ನಮ್ಮನ್ನ ಯಾರ್ಯಾರು ನೋಡಕ್ ಬರ್ತಾರಲ್ಲ ಅದು ಮೇನ್ ಇರ್ತೈತಿ. ಅದ್ರ ಸಂಬಂಧ ಈ ಸಮಯ ಡಿಜೆ ಅನ್ನಾವತ ಆಯ್ತಾರಮ್ರಿ. ಅದಕ್ಕೆ ಈ ಸ್ಪರ್ಧೆ ಗಿರ್ಧೆ ಇಡಕ್ಕಿನ ಅದ ಅಮೌಂಟ್ ನಾ ಒಂದೆರಡು ಡಿಜೆ ಹೆಚ್ಚಿಗೆ ಅದನ್ನ ತರಮಂತ.
ಆಯ್ತು, ನೀವು ಹೆಂಗೆ ಹೇಳ್ತೀರಿ ಹಂಗ. ಈ ಡಿಜೆ ತರಂಬ್ರ ತರ್ಸಂಬ್ರಿ.
ಹಾಂ. ಹಾಂ,
ಆ ಡಿಜೆದಾಗ ಹುಚ್ಚರಂಗ್ ಕುಣದ ಯಾರ ಜೊತೆನ ಜಗಳ ತಕೊಂಡ್ ಕಮಿಟಿದ ಹೆಸರು ಹಾಳು ಮಾಡಬಾರ್ದು ಅಷ್ಟ.
ಹಂಗಂದೆ ಯಾಕೆ ನೀವು ಹೇಳ್ದಂಗೆ ಆಗ್ಲಿ.
ಹಾ.